ಗಂಗೆಯ ತುಂಗೆಯ ಪ್ರೀತಿಯ ಸೋದರಿ ಪಾವನ ಪುಣ್ಯ ನದಿ, ಬಳಕುತ್ತ ಕಳಕುತ್ತ ಹರ್ಷವ ಸಾಗುವ ತಾಯುವ ಪುಣ್ಯ ನದಿ. ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ದೇವನದಿ ಈ ಕಾವೇರಿ, ಅಲ್ಲವಲೇಡುವ ದೇವನದಿ ಈ ವೈಯಾರಿ, ಓ ದೇವನದಿ ಈ ವೈಯಾರಿ. ಈ ತಾಯಿಯೇ ನಕ್ಕರೆ ಸಂತೋಷದ ಸಕ್ಕರೆ, ಮಮತೆಯ ಮಾತೆಗೆ ಭಾಗ್ಯದ ದಾತೆಗೆ ಮಾಡುವೆ ಭಕ್ತಿಯ ವಂದನೆ. ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ದೇವನದಿ ಈ ವೈಯಾರಿ.
ರಾಮಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಕೌಸಲ್ಯಾ ಸುಪ್ರಜಾ ರಾಮಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವ.
ತಾಯಿ ಕರುಣಾಮಯಳಿ, ತಾಯಿ ಭುವನೇಶ್ವರಿ, ಧರೆಯೊಳಗವತರಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯಳಿ, ತಾಯಿ ಭುವನೇಶ್ವರಿ, ತಾಯಿ ಕರುಣಾಮಯಳಿ, ತಾಯಿ ಭುವನೇಶ್ವರಿ, ಧರೆಯೊಳಗವತರಿಸಿ ದೀನರ ಉದ್ಧರಿಸು. ಧರೆಯೊಳಗವತರಿಸಿ ದೀನರ ಉದ್ಧರಿಸು.
ದಲಿತರ ಮನದಲ್ಲಿ ಮಹಾದಾಸೀಕಿ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ದಲಿತರ ಮನದಲ್ಲಿ ಮಹಾದಾಸೀಕಿ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ಕೇಳು ನನ್ನ ಮೊರೆಯ ರಕ್ಷಿಸು ಪರಮೇಶ್ವರಿ, ಕೇಳು ನನ್ನ ಮೊರೆಯ ರಕ್ಷಿಸು ಪರಮೇಶ್ವರಿ. ಧರೆಯೊಳಗವತರಿಸಿ ದೀನರ ಉದ್ಧರಿಸು, ಧರೆಯೊಳಗವತರಿಸಿ ದೀನರ ಉದ್ಧರಿಸು. ದಲಿತರ ಮನದಲ್ಲಿ ಮಹಾದಾಸೀಕಿ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ದಲಿತರ ಮನದಲ್ಲಿ ಮಹಾದಾಸೀಕಿ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ಕೇಳು ನನ್ನ ಮೊರೆಯ ರಕ್ಷಿಸು ಪರಮೇಶ್ವರಿ, ಕೇಳು ನನ್ನ ಮೊರೆಯ ರಕ್ಷಿಸು ಪರಮೇಶ್ವರಿ. ಧರೆಯೊಳಗವತರಿಸಿ ದೀನರ ಉದ್ಧರಿಸು, ಧರೆಯೊಳಗವತರಿಸಿ ದೀನರ ಉದ್ಧರಿಸು, ಧರೆಯೊಳಗವತರಿಸಿ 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 ದೀನರ ಉದ್ಧರಿಸು. ತಾಯಿ ಜಗನ್ಮಾತೆ ಆದಿಶಕ್ತಿ, ನಿನ್ನಲ್ಲಿ ನಾನು ಬೇಡಿಕೊಳ್ಳುವುದೇ ಒಂದೇ ಒಂದು ತಾಯಿ. ರೈತನೇ ರಾಷ್ಟ್ರದ ಬೆನ್ನೆಲುಬು ಅಂತ ಹೇಳ್ತಾರೆ. ಅಂಥದ್ರಲ್ಲಿ ನಮ್ಮಂಥ ರೈತರನ್ನು ಕಾಪಾಡುವನೇ ನಿನ್ನೆನೆ ಕುಡಿದೆ ತಾಯಿ, ನಿನ್ನೆನೆ ಕುಡಿದೆ. ಯಾಕೆಂದರೆ ವರ್ಷ ವರ್ಷ ಮಳೆ ಬೆಳೆ ಚೆನ್ನಾಗಿ ಆದರೆ ಈ ನನ್ನ ರೈತ ತುಂಬ ಖುಷಿ ಖುಷಿಯಾಗಿ ನೆಮ್ಮದಿಯಿಂದ ಕಾಲ ಕಳೆಯುತ್ತಾನೆ ತಂದೆ, ಕಾಲ ಕಳೆಯುತ್ತಾನೆ. ತಾಯಿ ಜಗನ್ಮಾತೆ, ಇನ್ನು ನನ್ನ ಮೈದುನ ಕ್ರಾಂತಿ, ಅವನೊಬ್ಬ ಕುಸ್ತಿಪಟು, ಊರೂರು ಕುಸ್ತಿ ಕಬಡ್ಡಿ ಅಂತ ಸುತ್ತಾಡ್ತಾನೆ ಇರ್ತಾನೆ ನನ್ನ ಮೈದುನ. ಆದರೆ ಸಾಕಷ್ಟು ವಿದ್ಯೆಯನ್ನು ಕಲಿತರು ಕೂಡ ಯಾವುದೋ ಒಂದು ಹುದ್ದೆಯನ್ನು ಸಿಗಲಾರದೆ ಕುಸ್ತಿ ಆಡುತ್ತಿರುವ ನನ್ನ ಮೈದುನಿಗೆ ನನ್ನ ತಂಗಿ ಶ್ರಾವಣಿಯನ್ನು ಕೊಟ್ಟು ಮದುವೆ ಮಾಡಬೇಕು ಅಂತ ತುಂಬಾ ಆಸೆ ಇದೆ. ಆದಷ್ಟು ಬೇಗ ಅವರ ಇಬ್ಬರ ಆಸೆಯನ್ನು ನೆರವೇರಿಸುವಂತೆ ಆಶೀರ್ವಾದ ಮಾಡುತ್ತಾಯಿ.
ಯಾಕೆಂದ್ರೆ ನನ್ನ ಅಣ್ಣನಾದ ಭೀಮರಾವ್ ಇದ್ದಾನಲ್ಲ, ಅವನಿಗೆ ತಲೆ ಮೇಲಿರುವ ಭಾರ ಕಡಿಮೆ ಆದಂತೆ ಆಗತ್ತೆ. ಆದರೆ ಈ ನನ್ನ ಸಂಸಾರವನ್ನು ಯಾವತ್ತಿದ್ರೂ ಸುಖ ಸಂತೋಷದಿಂದ ಇರುವಂತೆ ಆಶೀರ್ವಾದ ಮಾಡು ತಾಯಿ, ಆಶೀರ್ವಾದ ಮಾಡು.
ಸೌಭಾಗ್ಯ ಸೌಭಾಗ್ಯ, ಯಾರು ಬಂದಿದ್ದಾರೆ ನೋಡು ನಮ್ಮ ಮನೆಗೆ ಅತಿಥಿ.
ಅಯ್ಯೋ, ಏನಿದು ಎಷ್ಟೊಂದು ಮುದ್ದಾಗಿದೆ ಈ ಕುರಿಮರಿ. ಅಲ್ಲ, ಕುರಿ ಹಿಂಡಿನಿಂದ ಈ ಕುರಿಮರಿಯನ್ನು ಯಾಕೆ ತರೋದಕ್ಕೆ ಹೋದ್ರಿ? ಪಾಪ
ಅಯ್ಯೋ ಹುಚ್ಚಿ, ನಿನಗೆ ಮೊದಲೇ ಮರು ಹುಚ್ಚು. ನಿನ್ನೆ ನೀನೇ ಹೇಳಿಲ್ವೇ ನಾಳೆ ನಮ್ಮ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಇದೆ ಅಂತ. ಅದಕ್ಕೆ ಈ ಭಾಗ್ಯದ ಲಕ್ಷ್ಮಿನ ನಮ್ಮ ಮನೆಗೆ ಕರೆದುಕೊಂಡು ಬಂದಿದ್ದೀನಿ. ಸೌಭಾಗ್ಯ, ಎತ್ತುಗಳಂದ್ರೆ ರೈತನ ಬೆನ್ನೆಲುಬು, ಸಕಲ ಪ್ರಾಣಿ ಪಕ್ಷಿ ರೈತನ ಜೀವಳು. ಯಾವುದೋ ಕಲ್ಲು ಪುಟ್ಟು ಪೂಜೆ ಮಾಡೋಕ್ಕಿಂತ ಮೊದಲು ಇಂಥ ಜೀವಂತ ದೇವರನ್ನ ಪೂಜೆ ಮಾಡೋಣ ಬಾ.
ರೇ, ಮೆಚ್ಚಿದೆ ರೀ ಈ ನಿಮ್ಮ ವಿಶ್ವಾಸ ತುಂಬಿದ ಮಾತಿಗೆ. ಹೌದು, ಇವತ್ತು ನಮ್ಮ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಇದೆ ಅಂದಮೇಲೆ ಈ ಮನೆಗೆ ಲಕ್ಷ್ಮಿನೇ ಬಂದಿದ್ದಾಳೆ ಅಂದಮೇಲೆ ಇವಳ ಪೂಜೆಯನ್ನು ನಾನು ಖಂಡಿತವಾಗ್ಲೂ ಮಾಡಲೇಬೇಕಲ್ಲ. ಬನ್ನಿ, ಮೊದಲು ಪೂಜೆ ಮಾಡ್ತೀನಿ. ರೀ, ನನ್ನ ಕೈಲಿದೆಯಲ್ಲ ಈ ಹೂವು, ಈ ಹೂವನ್ನು ನೀವು ನಿಮ್ಮ ಕೈಯಾರೆ ನನ್ನ ಮುಡಿಗೆ ಮುಡಿಸಿ. ಯಾಕೆಂದ್ರೆ ಗಂಡನ ಕೈಯಿಂದ ಹೂವನ್ನು ಮುಡಿಸಿಕೊಂಡ್ರೆ ಸೂರ್ಯಾಸ್ತ ಆಗೋವರೆಗೂ ಅದು ಬಾಡೋದಿಲ್ಲ ಅಂತ ಹೇಳ್ತಾರೆ.
ಮೆಚ್ಚಿದೆ ಸೌಭಾಗ್ಯ ಈ ನಿನ್ನ ಪತಿಯ ಮಾತಿಗೆ. ತಾ ನಿನ್ನ ಮುಡಿಗೆ ನಾನೇ ಹೂವು ಮುಡಿಸುತ್ತೇನೆ. ಸೌಭಾಗ್ಯ, ನೀನು ದಿನಾಲು ಈ ಮಾರುತರಾಯನ ಪೂಜೆ ಪುನಸ್ಕಾರ ಮಾಡ್ತೀಯಲ್ಲ, ಈ ನಿನ್ನ ಕೂಗು ಈ ಮಾರುತರಾಯ ಕೇಳಿಸಲಿಲ್ಲವೇ? ನನ್ನ ಕಿರಿಯ ತಮ್ಮ ನನ್ನನ್ನು ಅಗಲಿ ಹೋದನಲ್ಲ, ಅವನು ಮರಳಿ ಈ ಸಂಸಾರ ಗೂಡಿಗೆ ಬಂದರೆ ಅದೆಷ್ಟು ಸಂತೋಷವಾಗಿರ್ತಿದ್ದು ಗೊತ್ತಾ ಸೌಭಾಗ್ಯ, ಅದೆಷ್ಟು ಸಂತೋಷವಾಗಿರ್ತಿದ್ದು.
ರೀ, ನಿಜವಾಗ್ಲೂ ನೀವು ಭಾಗ್ಯಶಾಲಿಗಳು ರೀ. ಅಂತ ತಮ್ಮಂದಿರನ್ನ ಪಡಿಬೇಕಾದ್ರೆ ಪುಣ್ಯ ಮಾಡಿದ್ದೀನಿ. ಆದ್ರೆ ಯಾವತ್ತಿದ್ರು ಆ ದೇವರು ಒಳ್ಳೇದ್ ಮಾಡೇ ಮಾಡ್ತಾನ್ರಿ. ನೀವು ಯಾರ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀರಿ ಎಂಬ ಮಾತು ನನಗೆ ಗೊತ್ತಿದೆ. ಕಳೆದುಕೊಂಡಿರುವ ನನ್ನ ಮೈದುನ ಕರ್ಣ ನಮಗೆ ಮನೆಗೆ ಬರ್ತಾರೆ. ಖಂಡಿತವಾಗ್ಲೂ ಅವರು ನಮಗೆ ಸಿಕ್ಕೇ ಸಿಗುತ್ತಾನೆ ರೀ.
ಸೌಭಾಗ್ಯ, ಈ ರೈತನ ಮನೆ ಸಸಿಯಾಗಿ ನನ್ನ ಬಾಳನ್ನು ಬೆಳಗಿದಂಗ ಮಾಡಿ ಬೆಳಗಿಸಿದ ನೀನು ದವತಾರೆ. ಅಷ್ಟೇ ಅಲ್ಲ, ನನ್ನ ಕಿರಿಯ ತಮ್ಮ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗಿಂತ ಹೆಚ್ಚು ತಿಳಿದು ಜೋಪಾನ ಮಾಡಿದ. ನೀನು ನನ್ನ ಹೆಂಡತಿಯಾಗಿ ಸಿಕ್ಕಿರುವುದು ನನ್ನ ಪೂರ್ವ ಜನ್ಮದ ಪುಣ್ಯ.
ರೀ, ಈ ರೀತಿ ಎಲ್ಲ ನೀವು ಮಾತನಾಡಬೇಡ್ರಿ. ಯಾಕೆಂದ್ರೆ ಈ ನಿಮ್ಮ ಮಾತನ್ನು ಕೇಳಿದ್ರೆ ನಮಗೆ ತುಂಬಾ ಸಂತೋಷವಾಗುತ್ತೆ. ಗಂಡನ ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕಾದದ್ದು ಹೆಣ್ಣಿನ ಧರ್ಮ. ಆದ್ರೆ ಎಲ್ಲವನ್ನು ಕಾಪಾಡಬೇಕಾದದ್ದು ಗಂಡನ ಮನೆ ಹಾಗೂ ಹುಟ್ಟಿದ ಮನೆ ಎರಡು ಸರ್ವತೋಮುಖವಾದದ್ದು. ಅಂದಮೇಲೆ ಎಲ್ಲವನ್ನು ಕಾಪಾಡಿಕೊಂಡು ಹೋಗ್ಬೇಕಾಗಿರುವುದು ಭಾರತದ ಆರ್ಯ ನಾರಿಯ ಕರ್ತವ್ಯ ಅಲ್ವೇ?
ಸೌಭಾಗ್ಯ, ನೀನು ಕಲಿತವಳು, ನನಗಿಂತ ಬುದ್ಧಿವಂತೆ. ಹಾ, ನನ್ನ ತಮ್ಮ ಕ್ರಾಂತಿ ಮನೆಯಲ್ಲಿಲ್ಲವೇ?
ಇಲ್ಲ ರೀ, ಇಂದು ನೂಲ ಹುಣ್ಣಿಮೆ ಅಲ್ವೇ? ಖಂಡಿತವಾಗ್ಲೂ ಯಾವ ಹಬ್ಬಕ್ಕೆ ಬರ್ದೇ ಇದ್ರು ಕೂಡ ಈ ಹಬ್ಬಕ್ಕೆ ಖಂಡಿತವಾಗ್ಲೂ ಅವರು ಬಂದೇ ಬರ್ತಾರೆ
ಹಾ ಹಾ, ಅವ ಇಲ್ಲ ಅಂದ ಮೇಲೆ ಚಂದ್ರ ಚಕೋರಿ ಆಗಿ ಈ ರೈತನ ರಂಬೆ ಆಗಿ ಈ ತಂಪು ಈ ತಂಪಾದ ಗಾಳಿಯಲ್ಲಿ ಇಂಪಾದ ಗೀತೆಯನ್ನು ಹಾಡಬಾರದೇ ನನ್ನ ಮುದ್ದಿನ ರಾಣಿ?
ರೀ. ನಿಮ್ಮ ಇಚ್ಛೆಯಂತೆ ಆಗ್ಲೇ ರೀ.
ಎಲ್ಲ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಎಲ್ಲ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಒಳ್ಳಿಸಿದೆ ಮಂದ ಪುಷ್ಪ ನನ್ನಲವೇ ನಿನಗೆ ಧೂಪ, ಇದು ಯಮುನಾ ತೀರ ನಾನೇ ಶ್ಯಾಮ ನೀನೇ ರಾಧಿಕಾ. ಎಲ್ಲ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ಹಚ್ಚಲು ಬೇಡ ಕುಂಕುಮ ಬೇಡುತ್ತ ಪ್ರೇಮ ಸಲ್ಗಮ ಪೂಜೆಗೆ ತಂದೆ ಅರಿಶಿನ ನಿನ್ನೊಲುಮೆ ಪ್ರೇಮಗಾನ. ಗೆಳತಿ ಇದು ಮನಸ್ಸು ಮನಸ್ಸು ಬೆರೆತ ಮಿಲಿತ ರಾಗ ಮಾಲಿಕ ಲಲ್ಲ ಪ್ರೀತಿ ದೇವಿಲಿಗೆ ಕ್ಷೀರಾಭಿಷೇಕ ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಕಾಮನ ಬಿಲ್ಲ ಗುಡಿಸುವೆ ಅಲ್ದದ ದೈವ ಶಿಲ್ಪಕ್ಕೆ ಸಲ್ಜೆಯ ರಂಗ ದೋಕುಡಿ ನಾ ತರುವೆ ನಿನ್ನ ಪಾದಕ್ಕೆ. ಎಲ್ಲ ಪ್ರೀತಿ ದೇವಿ ನಿನಗೆ ಪ್ರೇಮಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಲಲ್ಲುಚಿರೆ ಮಂದ ಪುಷ್ಪ ಲಲ್ಲಲವೇ ನಿನಗೆ ಧೂಪ. ಲಾ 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 ಲಾ.
ಸೂರ್ಯ ಬಂದಾಗ ಹಗಲಲ್ಲಿ ಬೆಳಕು, ಚಂದ್ರ ಬಂದಾಗ ಇರುಳಲ್ಲಿ ಬೆಳಕು. ನಂದ ಗೋಕುಲದಂತಿರುವ ಈ ನಮ್ಮ ಅರಮನೆಯಲ್ಲಿ ಶಿವ ಪಾರ್ವತಿ ಅಂತಿರುವ ನಮ್ಮ ಅಣ್ಣ ಅತ್ತಿಗೆ ಇರುವಾಗ ಹಗಲಿರುಳು ಬೆಳಕು. ಅಣ್ಣ ಅತ್ತಿಗೆಮ್ಮ, ನಿಮ್ಮಿಬ್ಬರ ನೃತ್ಯವನ್ನು ನೋಡಿ ನನ್ನ ಕಣ್ಣುಗಳು ಇವತ್ತಿಗೆ ಪಾವನವಾದವು.
ಹಾ, ನಾನಲ್ಲ ಮೈದುನ, ಇದರಲ್ಲಿ ನನ್ನ ತಪ್ಪು ಏನಿಲ್ಲಪ್ಪ. ಇದ್ದಾರಲ್ಲ ಈ ನಿಮ್ಮ ಅಣ್ಣ, ಈ ನಿಮ್ಮ ಅಣ್ಣನ ಬಾಯಿ ಚಪಲ ಇದು.
ತಮ್ಮ, ನಮ್ಮದೇನಾದ್ರೆ ತಪ್ಪಾದ್ರೆ ಕ್ಷಮಿಸಿಬಿಡಪ್ಪ.
ಇರಲಿ ಬಿಡೋಣ, ಅನಾಕರಿ ನಾನೇನು ಹೊಂದಿದ್ದೇನೆ ಅಂತದು.
ಛೇ, ಅದೆಂತ ಮಾತನಾಡಿ ಬೆಟ್ಟಪ್ಪ. ಪ್ರತಿಯೊಬ್ಬರ ಮನೆಯಲ್ಲಿ ನಗು ನಗುತ್ತಾ ನಲಿಯುತ್ತಾ ಹೀಗೆ ಸಾಗಿದರಲೇ ಸಂಸಾರದಲ್ಲಿ ಜಗಳ ಜಂಜಾಟ ಬಾರದು. ಹೀಗೆ ನಗು ನಗುತ್ತಾ ಬಾಳಿದರೆ ನೂರು ವರ್ಷ ಬಾಳಿದಷ್ಟು ಸಂತೋಷವಾಗುತ್ತದೆ.
ನೂರು ಮಡಿ ಅಷ್ಟೇ ಅಲ್ಲ, ಯಾವತ್ತಿದ್ರು ಈ ನನ್ನ ಮನೆ ಸುಖ ಸಂತೋಷದಿಂದ ಬಹುದಿನದ ಕಾಲ ಯಾವತ್ತಿದ್ದು ಇದೇ ರೀತಿ ನಗುನಾಗುತ್ತಾ ಇರ್ಬೇಕನ್ನೋದೇ ನನ್ನ ಆಸೆ ಕಣನ, ನನ್ನ ಆಸೆ. ಅದು ಅಲ್ಲದೆ ನನ್ನ ಮೈದುನ ಇದ್ದಾನಲ್ಲ, ಈ ನನ್ನ ಮೈದುನಿಗೆ ಆದಷ್ಟು ಬೇಗ ಮದುವೆ ಮಾಡಬೇಕನ್ನೋದು ಕೂಡ ನನ್ನ ಕನಸಿದೆಯೇನಾ?
ಹೌದು ಭೀಮರಾಯ್, ಚಿಕ್ಕದಿಂದ ತಾಯಿನ ಕಳೆದುಕೊಂಡ ನಾವು ನಿಮ್ಮ ತಂಗಿ ಆ ಸ್ಥಾನ ತುಂಬಿ ಮನಿ ತುಂಬಿ ಮನಿ ಬೆಳಗಿಸಿದಾಳೆ. ಇನ್ನು ಶ್ರಾವಣಿಯೊಬ್ಬಳ ನಮ್ಮ ಮನೆ ಸಸಿ ಆದ್ರೆ ಸ್ವರ್ಗ ನಮಗೆ ಮೂರಿಗೆ ಉಳಿದಷ್ಟು ಸಂತೋಷ ಆಗ್ತಾ ಇದೆಯಪ್ಪ, ಸಂತೋಷ ಆಗ್ತಾ ಇದೆ.
ಬೆಳಕು ಬದುಕಿಗೆ ದಾರಿದೀಪ, ಅಭಿವೃದ್ಧಿಗೆ ಆಶಾದೀಪ, ಸಾಧನೆಗೆ ಸ್ಫೂರ್ತಿ ದೀಪ ಅಂದ ಹಾಗೆ ಶ್ರಾವಣ ಶಿಕ್ಷಣ ಮುಗಿದ ಮೇಲೆ ನಿಮ್ಮ ಆಸೆ ಈಡೇರಿಸುತ್ತೀನಿ. ಏನಂತೀಯ ಕ್ರಾಂತಿ?
ಬೇಡ ಗುರುಗಳೇ, ಬೇಡ. ಇದೊಂದು ಮಾತಿಗೆ ನನ್ನನ್ನು ಒತ್ತಾಯಿಸಬೇಡಿ. ನಾನು ಎಷ್ಟೋ ಸಾರಿ ಅತ್ತಿಗೆಗೆ ಹೇಳಿದ್ದೇನೆ, ಶ್ರಾವಣಿ ವಿದ್ಯಾವಂತೆ, ಓದಿದವಳು, ನಾನು ಹಳ್ಳಿಯ ಹುಮ್ಮ. ಅವಳಿಗೆ ನನಗೆ ಅಜಗಜಾಂತರ ವ್ಯತ್ಯಾಸವಿದೆ. ಮೇಲಾಗಿ ನನ್ನ ಛಲ ನನ್ನ ತಮ್ಮ ಕರ್ಣ ಸಿಗುವವರೆಗೂ ನಾನು ಮದುವೆ ಆಗುವುದಿಲ್ಲ ಎಂದು ಶಪಥ ಮಾಡಿದ್ದೇನೆ.
ಆಯ್ತು ಮೈದುನ, ನಿನ್ನ ಮಾತಿನಂತೆ ಆಗ್ಲಿ ಬಿಡು. ರೀ, ನಮ್ಮ ಅಣ್ಣ ಹೇಳಿದ್ನಲ್ಲ, ಯಾವ ಹಬ್ಬಕ್ಕೆ ಬರ್ದೇ ಇದ್ರು ಕೂಡ ರಾಖಿ ಹಬ್ಬಕ್ಕೆ ಬಂದೇ ಬರ್ತಾನೆ ಅಂತ.
ಹೌದಮ್ಮ, ಪ್ರತಿಯೊಬ್ಬ ಸಹೋದರ ಸಹೋದರರ ಅತ್ಯಮೂಲ್ಯವಾದ ಬಂಧನವೇ ಈ ರಕ್ಷಾ ಬಂಧನ. ಈ ಬಂಧನದಿಂದ ಅಣ್ಣನ ಆಯುಷ್ಯ ಆರೋಗ್ಯ ಹೆಚ್ಚಾಗಿ ಬಾಳಲೆಂದ ಹಾರೈಸುವ ಈ ನನ್ನ ಮುದ್ದು ತಂಗಿ ಮುಂದೆ ಎಲ್ಲವೂ ಶೂನ್ಯ. ಹೀಗಾಗಿ ನಾನು ಎಲ್ಲೇ ಇದ್ದರೂ ಹೇಗೆ ಇದ್ದರೂ ನೀ ಇದ್ದಲ್ಲಿ ನಾನು ಬಂದೇ ಬರ್ತೀನಮ್ಮ.
ಸರಿ.
ಹೌದು ಭೀಮರಾಯ್, ಆ ಭಾಗ್ಯ ನಮಗೆ ಎಲ್ಲಿಂದ ಬರ್ಬೇಕಪ್ಪ? ನೀನು ಇಬ್ಬರ ತಂಗಿ ಹಾರೈಕೆಯಲ್ಲಿ ಬೆಳೆದ ಪುಣ್ಯವಂತ.
ಹೌದು ಬೆಟ್ಟ, ಆ ಪುಣ್ಯಕ್ಕೆ ಏನು ಕೊಡ್ತಿಲ್ಲ ತಂಗಿಯಮ್ಮ. ಇಂದು ಕುಸ್ತಿ ಕಣ ಐತಿ, ಈ ನನ್ನ ಶಿಷ್ಯನ ಭವಿಷ್ಯ ಅಡಿಗೆ ಐತಿ, ಈ ಹುಲಿಯ ಶಕ್ತಿ ಸಾಮರ್ಥ್ಯ ಕಣ್ಣು ತೋರಿಸುವ ಸಂದರ್ಭ ಬಂದ ಒದಗೈತಿ. ಬೇಗನೆ ರಾಖಿ ಕಟ್ಟಿ ಶುಭ ಹಾರಿಸು ತಂಗಿ. ನೀನು ಚಿಕ್ಕಳಿದ್ದಾಗ ರಾಖಿ ಕಟ್ಟಾಗ ಹಾಡ್ತಿದ್ಯಲ್ಲ, ಹಾಡೊಂದೊಮ್ಮೆ ಇನ್ನೊಮ್ಮೆ ಹಾಡಬಾರದೆ?
ಸರಿ ಆಗ್ಲೇನಾ, ಕುಳಿತುಕೋ, ಮೊದಲು ರಾಖಿ ಕಟ್ತೀನಿ.
ಅಲ್ಲ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ಅಲ್ಲ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ಕರುಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತೀದೆ. ಈ ರಕ್ಷೆಯ ಬಂಧನ. ನೀ ಹುಟ್ಟಿ ಬಂದ ಶುಭ ದಿನವೇ, ಈ ರಾಖಿ ಹಬ್ಬ ಬಂದಿತು, ಸೋದರಿಗೆ ಒಂದು ವರವೆಂದು ಈ ರಾಖಿ ಸಾಕ್ಷಿ ಹೇಳಿತ್ತು. ತಂಗಿಯು ಹುಟ್ಟಿದಾಕ್ಷಣ ಅಣ್ಣನ ಪದವಿ ಹುಟ್ಟಿತು, ತಂಗಿಯು ಹುಟ್ಟಿದಾಕ್ಷಣ ಅಣ್ಣನ ಪದವಿ ಹುಟ್ಟಿತು, ಗಂಡಿಗೆ ಗೌರವರ ಗರಿಯೇರಿತು. ಒಟ್ಟಾಗಿ ಅಲ್ಲ ಅಲ್ಲ ಅಲ್ಲದ ನನಗ ಓಂಕಾರ, ಲಲ್ಲ ಇವೆಲ್ಲ ನಿನಗಾಗಿತ ದೀರ್ಘಾಯುಷ್ಮಾನ್ ಭವ. ಅಲ್ಲ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ಅಲ್ಲ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ಬರಲು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತೀರೆ. ಈ ರಕ್ಷೆಯ ಬಂಧನ. ಲಾ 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 ಲಾ
ಹಾ ಭೀಮಾ, ಇದೇ ಸಂತೋಷದಲ್ಲಿ ನಿಮ್ಗೆ ಇನ್ನೊಂದು ಖುಷಿ ಸುದ್ದಿಯನ್ನು ಹೇಳುತ್ತೇನೆ.
ಇಂಥ ಸಂತೋಷ ಸುದ್ದಿಯಲ್ಲಿ ಮತ್ತೊಂದು ಸಿಹಿ ಸುದ್ದಿಯನ್ನ ಅದೇನಪ್ಪ?
ಹಾ ಸೌಭಾಗ್ಯ, ನೀನೇ ಹೇಳುತ್ತೋ ಇಲ್ಲ ನಾನೇ ಹೇಳು? ಬೇಡ ಬಿಡು, ನೀನು ಮೊದಲೇ ನಾಚಿಕಿಸಬಾರ್ದಳು, ನಾನೇ ಹೇಳುತ್ತೇನೆ. ಭೀಮಾ, ಈಗ ನಿಮ್ಮ ತಂಗಿ ಮೂರು ತಿಂಗಳ ಗರ್ಭಿಣಿ ಅಂದ್ರೆ ನೀನು ಮಾವ ಆಗ್ತಾ ಇದೆಯೋ, ನೀನು ಚಿಕ್ಕಪ್ಪ ಆಗ್ತಾ ಇದೆಯಪ್ಪ.
ಕೇ ಹೋ, ನಾನು ಕಾಕ ಆಗಿದ್ದೀನಿ ಅಂತ ಮಾವ.
ಏ ಬಿಡು, ಇದ ಕುಸ್ತಿ ಕಲ ಮಾಡಿ ಏನ ನನಗೂ ಸಂತೋಷ ಆಗೈತಿ. ಯಾಕಂದ್ರ ನಾನು ಸ್ವಾದ್ರ ಮಾವ ಆಗ್ಲಕತ್ತೇನೆ. ತಂಗಮ್ಮ, ಈ ನಿನ್ನ ಅಣ್ಣನಿಗೆ ಮರೆಯಲಾಗದ ಕಾಣಿಕೆ ಕೊಟ್ಟೆಮ್ಮ, ಮರೆಯಲಾಗದೆ ಕಾಣಿಕೆ ಕೊಟ್ಟಿ. ತಂಗಿ ಅಳದಿರು, ತವರಿನಲ್ಲಿ ತಾಯಿ ಇಲ್ಲದ ಕೊರಗದಂತೆ ನಿನ್ನ ಚೊಚ್ಚಲ ಹೆರಿಗೆ ನನ್ನ ಮನೆಯಲ್ಲಿ ಮಾಡಿಸುತ್ತೇನೆ. ಹಾಗೆ ನಿನ್ನ ಸೀಮಂತ ಕಾರ್ಯ ದಾಮ್ ಧೂಮಾಗಿ ಮಾಡಿಬಿಡುತ್ತೇನೆ. ಅಷ್ಟೇ ಅಲ್ಲ ತಂಗಮ್ಮ, ಈ ನನ್ನ ಅಳಿಯನಿಗೆ ಹಾಲಗಡಗ, ಬೆಳ್ಳಿ ಉಡದಾರ, ಬಂಗಾರ ಚೈನ ಮತ್ತ ನನ್ನ ಅಳಿಯನ ಬೆಳ್ಳಿ ತೊಟ್ಟದಾಗ ಹಾಕಿ ತೂಗ್ತೇನು. ಖುಷಿನಾ ತಾಯಿ? ಎಂತ ಸಂತೋಷಕ್ಕೆ ಏನಾದ್ರೂ ವಿಶೇಷ ಐತೋ ಅಥವಾ ಇಲ್ಲೋ?
ಅಣ್ಣ, ವಿಶೇಷ ಖಂಡಿತವಾಗ್ಲೂ ಇದೆ. ನಿನಗೆ ಇಷ್ಟ ಅಂತ ಇವತ್ತು ಹೋಳಿಗೆ ಮಾಡಿದ್ದೀನಿ, ಅದ್ರ ಜೊತೆ ಮಾವಿನಕಾಯಿ ಸೀಕರಣೆ ಮಾಡಿದ್ದೀನಲ್ಲ. ನೀನು ಹೊಟ್ಟೆ ತುಂಬ ಊಟ ಮಾಡಿ ಕುಸ್ತಿ ಆಡೋದಕ್ಕೆ ಹೋಗುವಂತೆ. ಬನ್ನಿ, ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡೋಣ.
ಇಲ್ಲ ಅತ್ತಿಗೆ, ನಾನು ಬರೋದಿಲ್ಲ. ಈ ನಮ್ಮ ಅರಮನೆಗೆ ಪುಟ್ಟ ಪುಟ್ಟ ಹೆಜ್ಜೆ ಇಡುತ್ತಾ ಚಿಕ್ಕ ಶ್ರೀಕೃಷ್ಣ ಬರುವ ವಿಷಯ ಕೇಳಿ ನನಗೆ ಎಲ್ಲಿಲ್ಲದ ಸಂತೋಷವಾಗಿದೆ. ನಿನ್ನ ಬಾಯಿಂದ ಒಂದು ಹಾಡು ಕೇಳದೆ ನಾನು ಊಟ ಮಾಡುವುದಿಲ್ಲ.
ಅಯ್ಯೋ ಮೈದುನ, ಇಷ್ಟ ಸಣ್ಣ ವಿಷಯಕ್ಕೆ ಯಾಕಪ್ಪ ಈ ರೀತಿ ಸಿಟ್ಟು ಮಾಡ್ಕೊಳ್ತಾ ಇದ್ದೆ? ಏನು ಒಟ್ಟಿನಲ್ಲಿ ನಾವು ಎಲ್ಲರೂ ಹಾಡಬೇಕು ಅಷ್ಟೇ ತಾನೇ. ನಾನು ಹಾಡ್ತೀನಿ, ನನ್ನ ಜೊತೆಗೆ ನೀವು ಹಾಡಿ.
ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ ಈ ಬಲ್ಗಾರಿ ಮಡಿಲಿನಲ್ಲಿ. ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ ಈ ಬಲ್ಗಾರಿ ಮಡಿಲಿನಲ್ಲಿ. ಮುತ್ತುರತ್ನದಲ್ದೆ ಬೆಳ್ಳಿ ಬೊಂಬೆಯಲ್ದೆ ಬೆಟ್ಟಪ್ಪನ ವಂಶದಲ್ಲಿ, ಈ ಬೆಟ್ಟಪ್ಪನ ವಂಶದಲ್ಲಿ. ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ ಈ ಬಲ್ಗಾರಿ ಮಡಿಲಿನಲ್ಲಿ. ಮುತ್ತುರತ್ನದಲ್ದೆ ಬೆಳ್ಳಿ ಬೊಂಬೆಯಲ್ದೆ ಬೆಟ್ಟಪ್ಪನ ವಂಶದಲ್ಲಿ, ಈ ಬೆಟ್ಟಪ್ಪನ ವಂಶದಲ್ಲಿ. ಲಾ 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 ಲಾ.
ಬನ್ನಿ, ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡೋರಂತೆ. ಬನ್ನಿ ಹೋಗೋಣ.
ನಡಿ ತಂಗಿ.